Bihar ವಿಧಾನಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ಕ್ಷಣಕ್ಕೊಂದು ಬಿಗ್ ಟ್ವಿಸ್ಟ್ ಪಡೆದುಕೊಳ್ತಿದೆ. ಅದರಲ್ಲೂ ಶತಾಯಗತಾಯ ಅಧಿಕಾರದ ಚುಕ್ಕಾಣಿ ಹಿಡಿಯಲೇಬೇಕೆಂಬ ಎರಡು ಮಹಾ ಒಕ್ಕೂಟಗಳು ಸತತ ಪ್ರಯತ್ನ ನಡೆಸುತ್ತಿದೆ. ಒಂದು ಕಡೆ ಎನ್ಡಿಎ ಮೈತ್ರಿಕೂಟ ಚುನಾವಣೆಯ ತಂತ್ರಗಾರಿಕೆಯನ್ನ ಹೆಣೆಯುತ್ತಿದ್ರೆ, ಇತ್ತ ಮಹಾಗಠಬಂಧನ್ ಸೀಟು ಹಂಚಿಕೆ ಗೊಂದಲ ಕೊನೆಗೂ ಮುಕ್ತಾಯವಾಗಿದ್ದು ಸಿಎಂ ಅಭ್ಯರ್ಥಿಯನ್ನ ಘೋಷಿಸಿದೆ. ಕೆಲವೊಮ್ಮೆ ರಾಜಕೀಯ ಘಟಾನುಘಟಿಗಳ ಫೇಸ್ ವ್ಯಾಲ್ಯೂ ಕೂಡ ಪಕ್ಷಗಳ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಅದರಲ್ಲಿ ಮೊದಲ ಸ್ಥಾನ ಪಡೆದಿರುವುದು ಪ್ರಧಾನಮಂತ್ರಿ ನರೇಂದ್ರ ಮೋದಿ. ನಂಬರ್ ಒನ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಬಿಜೆಪಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟೇಜ್ ರಷ್ಟು ಮತ ಹಂಚಿಕೆಯೊಂದಿಗೆ ಎಪ್ಪತ್ನಾಲ್ಕು ಸ್ಥಾನಗಳನ್ನ ಗೆದ್ದಿತ್ತು. ಒಬಿಸಿ ಮತದಾರರ ಮೇಲೆ ಪ್ರಭಾವ ಬೀರಿದ್ರೆ ಬಿಜೆಪಿಯ ಮತಗಳ ಪಾಲು ಇಪ್ಪತ್ತರಿಂದ ಇಪ್ಪತ್ತೆರಡು ಪರ್ಸೆಂಟೇಜ್ ತಲುಪಬಹುದು. ಇದು ಎನ್ಡಿಎಗೆ ಹೆಚ್ಚುವರಿಯಾಗಿ ಹತ್ತರಿಂದ ಹದಿನೈದು ಸ್ಥಾನಗಳನ್ನು ನೀಡುವ ಸಾಧ್ಯತೆ ಇದೆ ಎಂದು ತಜ್ಞರು ಹೇಳುತ್ತಾರೆ. Number two Nitish Kumar. Nitish Kumar ಬಿಹಾರದ ಮುಖ್ಯಮಂತ್ರಿ ಮತ್ತು ಜೆಡಿಯು ನಾಯಕ. ಇಪ್ಪತ್ತು ವರ್ಷಗಳಿಂದ ಬಿಹಾರ ರಾಜಕೀಯದಲ್ಲಿದ್ದಾರೆ. ಅತ್ಯಂತ ಹಿಂದುಳಿದ ವರ್ಗ ಮತ್ತು ಮಹಾದಲಿತ ಮತದಾರರ ಮೇಲೆ ಬಲವಾದ ಹಿಡಿತ ಹೊಂದಿದ್ದಾರೆ. ಎಪ್ಪತ್ನಾಲ್ಕು ವರ್ಷದ ನಿತೀಶ್ ಕುಮಾರ್ ಅವರ ಆರೋಗ್ಯದ ಬಗ್ಗೆ ಭಾರಿ ಪ್ರಶ್ನೆಗಳಿವೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜೆಡಿಯು ಹದಿನೈದು ಪಾಯಿಂಟ್ ಮೂವತ್ತೊಂಬತ್ತು ಪರ್ಸೆಂಟೇಜ್ ಮತಗಳನ್ನು ಪಡೆಯಿತು. ಮತದಾರರ ಪಟ್ಟಿಯ ವಿವಾದಗಳು ಅಥವಾ ಆಡಳಿತ ವಿರೋಧಿ ಅಲೆ ಹೆಚ್ಚಾದ್ರೆ ಜೆಡಿಯು ಮತಪಾಲು ಹತ್ತರಿಂದ ಹನ್ನೆರಡು ಪರ್ಸೆಂಟೇಜ್ ಕುಸಿಯಬಹುದು. ಇಪ್ಪತ್ತರಿಂದ ಮೂವತ್ತು ಸ್ಥಾನಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. Number three Rahul Gandhi. Kanhaiya Kumar ಅವರಂತಹ ಯುವ ನಾಯಕನೊಂದಿಗೆ ಮೈತ್ರಿ ಬಿಹಾರದಲ್ಲಿ ಬಿಸಿ ಬಿಸಿ ವಿಷಯವಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಒಂಬತ್ತು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟೇಜ್ ರಷ್ಟು ಮತ ಹಂಚಿಕೆಯೊಂದಿಗೆ ಹತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಿತ್ತು. ಕಾಂಗ್ರೆಸ್ ಈ ಬಾರಿ ಅರವತ್ತರಿಂದ ಎಪ್ಪತ್ತು ಸ್ಥಾನಗಳಲ್ಲಿ ಸ್ಪರ್ಧಿಸಬಹುದು. ತೇಜಸ್ವಿ ಯಾದವ್ ಅವರೊಂದಿಗೆ ರಾಹುಲ್ ಯುವ ಮತ್ತು ಅಲ್ಪಸಂಖ್ಯಾತ ಮತಗಳನ್ನು ಕ್ರೋಢೀಕರಿಸಲು ಸಾಧ್ಯವಾದರೆ ಮಹಾ ಮೈತ್ರಿಕೂಟವು ಐದರಿಂದ ಹತ್ತು ಹೆಚ್ಚುವರಿ ಸ್ಥಾನಗಳನ್ನು ಪಡೆಯಬಹುದು ಎಂದು ತಜ್ಞರು ಹೇಳುತ್ತಾರೆ. Number four Tejashwi Yadav. Yadav Lalu Yadav ಅವರ ಮಗ ತೇಜಸ್ವಿ ಯಾದವ್ ಬಿಹಾರದ ಮಾಜಿ ಉಪಮುಖ್ಯಮಂತ್ರಿ. ಲಾಲು ಅವರ ಮಗನಾಗಿರುವುದರಿಂದ ಶೇಕಡ ಹದಿನಾಲ್ಕರಷ್ಟು ಯಾದವ್ ಸಮುದಾಯ ಮತ್ತು ಶೇಕಡ ಹದಿನೇಳರಷ್ಟು ಮುಸ್ಲಿಂ ಸಮುದಾಯದ ಮೇಲೆ ಬಲವಾದ ಹಿಡಿತವಿದೆ. ಈ ಬಾರಿ ರಾಘೋಪುರ್ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರ್ಜೆಡಿ ಎಪ್ಪತ್ತೈದು ಸ್ಥಾನಗಳನ್ನು ಗೆದ್ದು ಇಪ್ಪತ್ಮೂರು ಪಾಯಿಂಟ್ ಒಂದು ಒಂದು ಪರ್ಸೆಂಟೇಜ್ ಮತಗಳನ್ನು ಗಳಿಸಿದೆ. ಈ ತೇಜಸ್ವಿ ಯಾದವ್ ಆರ್ಜೆಡಿಯ ಸ್ಟಾರ್ ಪ್ರಚಾರಕ. ಅವರ ರ್ಯಾಲಿಗಳು ಮುಸ್ಲಿಂ, ಯಾದವ್ ಮತ್ತು ಯುವ ಮತದಾರರನ್ನು ಸೆಳೆಯುವಲ್ಲಿ ಸಕ್ಸಸ್ ಆಗಲಿದೆ. ಇದು ಮಹಾ ಮೈತ್ರಿಕೂಟಕ್ಕೆ ತೊಂಬತ್ತರಿಂದ ನೂರು ಸ್ಥಾನಗಳ ಗೆಲುವು ಸಾಧಿಸುವ ಮುನ್ಸೂಚನೆ ನೀಡಿದೆ. ಇದರಲ್ಲಿ ಆರ್ಜೆಡಿಯೊಂದಿಗೆ ಎಪ್ಪತ್ತರಿಂದ ಎಂಬತ್ತು ಸ್ಥಾನಗಳ ಕೊಡುಗೆ ನೀಡುವ ಸಾಧ್ಯತೆ ಇದೆ. ನಿತೀಶ್ ಕುಮಾರ್ ಅವರ ಎರಡು ದಶಕಗಳ ಅಧಿಕಾರಾವಧಿಯಿಂದ ಬೇಸತ್ತ ಅನೇಕ ಮತದಾರರು ಹೊಸ ಪರ್ಯಾಯ ಪಕ್ಷವನ್ನ ಹುಡುಕ್ತಿದ್ದಾರೆ. ಇದನ್ನು ತೇಜಸ್ವಿ ಯುವ ಮತ್ತು ಕ್ರಿಯಾಶೀಲ ನಾಯಕ ಎಂದು ನೋಡುತ್ತಿದ್ದಾರೆ. ಇದು ಸಾಂಪ್ರದಾಯಿಕ ಆರ್ಜೆಡಿ ಬೆಂಬಲಿಗರು ಮತ್ತು ಆಡಳಿತ ವಿರೋಧಿ ಮತದಾರರನ್ನು ಆಕರ್ಷಿಸುತ್ತದೆ. ತೇಜಸ್ವಿ ಯಾದವ್ ಅವರು ಯಾದವ್ ಅಲ್ಲದ ಒಬಿಸಿ ಮತ್ತು ಎಬಿಸಿ ಮತದಾರರನ್ನು ಆಕರ್ಷಿಸಲು ಸಾಧ್ಯವಾದರೆ ಮತ್ತು ಮಹಾ ಮೈತ್ರಿಕೂಟದ ಮತ ಹಂಚಿಕೆ ಮೂವತ್ತೈದು ಪರ್ಸೆಂಟೇಜ್ ತಲುಪಿದ್ರೆ ಅವರು ಸರ್ಕಾರ ರಚಿಸಬಹುದು ಎಂದು ತಜ್ಞರು ಹೇಳುತ್ತಾರೆ. Number five, Prashant Kishor. Prashant Kishor ಈ ಹಿಂದೆ ರಾಜಕೀಯ ತಂತ್ರಜ್ಞರಾಗಿದ್ರು. ರಾಷ್ಟ್ರೀಯ ಪಕ್ಷಗಳ ಗೆಲುವಿನಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಈಗ ಜನ್ ಸೂರಜ್ ಪಕ್ಷವನ್ನ ಸ್ಥಾಪಿಸಿದ್ದಾರೆ ಮತ್ತು ಎಲ್ಲಾ ಎರಡ್ನೂರ ನಲವತ್ಮೂರು ಸ್ಥಾನಗಳಲ್ಲೂ ಸ್ಪರ್ಧಿಸುತ್ತಿದ್ದಾರೆ. ನಿರುದ್ಯೋಗ, ಭ್ರಷ್ಟಾಚಾರದಂತಹ ವಿಷಯಗಳ ಮೇಲೆ ಹೆಚ್ಚು ಗಮನ ಕೇಂದ್ರೀಕರಿಸುವುದೇ ಇವರ ಪ್ಲಸ್ ಪಾಯಿಂಟ್. ಪ್ರಶಾಂತ್ ಕಿಶೋರ್ ಹೊಸ ಮುಖವಾಗಿದ್ದು ನಗರ ಮಾಧ್ಯಮ ವರ್ಗದ ಮತ್ತು ಯುವ ಮತದಾರರನ್ನು ಆಕರ್ಷಿಸುತ್ತಿದ್ದಾರೆ. ಗೆಲುವು ತೀರಾ ಕಷ್ಟವಾಗಿದ್ರೂ ಎನ್ಡಿಎ ಮತ್ತು ಮಹಾಮೈತ್ರಿಕೂಟದ ಮತಗಳನ್ನು ಕಡಿತಗೊಳಿಸಬಹುದು. ಅವರ ಪಕ್ಷ ಐದರಿಂದ ಹತ್ತು ಸ್ಥಾನಗಳನ್ನು ಮತ್ತು ಎಂಟರಿಂದ ಹನ್ನೆರಡು ಪರ್ಸೆಂಟೇಜ್ ಮತ ಪಡೆಯಲಿದೆ ಎಂದು ಭವಿಷ್ಯ ನುಡಿಯಲಾಗಿದೆ. ಕಿಶೋರ್ ತಮ್ಮ ಪಕ್ಷವು ಎಲ್ಲಾ ಎರಡ್ನೂರ ನಲವತ್ಮೂರು ವಿಧಾನಸಭಾ ಸ್ಥಾನಗಳಲ್ಲಿ ಸ್ವತಂತ್ರವಾಗಿ ಸ್ಪರ್ಧಿಸಲಿದೆ ಮತ್ತು ಯಾವುದೇ ಮೈತ್ರಿಕೂಟಕ್ಕೆ ಬದ್ಧವಾಗಿರುವುದಿಲ್ಲ ಎಂದು ಘೋಷಣೆ ಮಾಡಿದ್ದಾರೆ. ಹಾಗೂ ಪ್ರಶಾಂತ್ ಕಿಶೋರ್ ಅವರ ವೈಯಕ್ತಿಕ ಬ್ರ್ಯಾಂಡ್ ಮತ್ತು ಕಾರ್ಯತಂತ್ರದ ಪರಿಣಿತಿಯನ್ನು ವಿಧಾನಸಭಾ ಸ್ಥಾನಗಳಾಗಿ ಮಾರ್ಪಡಿಸುವುದೇ ಚಾಲೆಂಜ್ ಆಗಿದೆ. Number six, Chirag Paswan. Chirag Paswan L J P ನಾಯಕ ಮತ್ತು ದಲಿತ ಗ್ರಾಮೀಣ ಸಮುದಾಯದ ಪ್ರಮುಖ ವ್ಯಕ್ತಿ. ಅವರ ತಂದೆ ರಾಮ್ ವಿಲಾಸ್ ಪಾಸ್ವಾನ್. ಅವರ ತಂದೆಗೆ ಚಿರಾಗ್ ಪಾಸ್ವಾನ್ ಶಕ್ತಿಯಾಗಿದ್ದಾರೆ. ಪೂರ್ವ ಬಿಹಾರದಲ್ಲಿ ಬಿಗಿ ಹಿಡಿತ ಹೊಂದಿದ್ದಾರೆ. ಆದಾಗ್ಯೂ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರ ಪಕ್ಷವು ಐದು ಪಾಯಿಂಟ್ ಆರು ಆರು ಪರ್ಸೆಂಟೇಜ್ ಮತ ಗಳಿಸಿದೆ. ಕೇವಲ ಒಂದು ಸ್ಥಾನವನ್ನು ಗೆದ್ದಿತ್ತು. ಚಿರಾಗ್ ಅವರ ದಲಿತ ಮತಗಳು ಎನ್ಡಿಎಗೆ ನಿರ್ಣಾಯಕವಾಗಿವೆ. ಈ ಬಾರಿ ಐದರಿಂದ ಹತ್ತು ಸ್ಥಾನಗಳಲ್ಲಿ ಸ್ಪರ್ಧಿಸುತ್ತಿದ್ದಾರೆ ಮತ್ತು ಅವರ ಪಕ್ಷ ಮೂರರಿಂದ ಐದು ಸ್ಥಾನಗಳನ್ನು ಗೆಲ್ಲುವುದಾಗಿ ಭವಿಷ್ಯ ನುಡಿಯಲಾಗಿದೆ. ಮತ ಹಂಚಿಕೆ ಆರರಿಂದ ಎಂಟು ಪರ್ಸೆಂಟೇಜ್ ಹೆಚ್ಚಾದರೆ ಪೂರ್ವ ಬಿಹಾರದಲ್ಲಿ ಎನ್ಡಿಎ ಗೆಲುವಿಗೆ ಸಹಾಯಕವಾಗಲಿದೆ. Number seven, Asaduddin Owaisi. Owaisi Muslim ಮತದಾರರಲ್ಲಿ ಪ್ರಬಲ ವ್ಯಕ್ತಿ. ಕಿಶನ್ಗಂಜ್, ಪೂರ್ಣಿಯಾ, ಅರಾರಿಯಾ ಮತ್ತು ಕಟಿಹಾರ್ನಂತಹ ಹೆಚ್ಚಿನ ಮುಸ್ಲಿಂ ಜನಸಂಖ್ಯೆ ಇರುವ ಪ್ರದೇಶಗಳ ಮೇಲೆ ಭಾರಿ ಪ್ರಭಾವ ಬೀರುತ್ತಾರೆ. ಸೀಮಾಂಚಲ್ ನ್ಯಾಯ ಯಾತ್ರೆ ಮೂಲಕ ಅಭಿವೃದ್ಧಿ ಮತ್ತು ನ್ಯಾಯದ ಸಮಸ್ಯೆಗಳ ಬಗ್ಗೆ ದನಿ ಎತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಸಾದುದ್ದೀನ್ ಓವೈಸಿ ಅವರ ಎಐಎಂಐಎಂ ಪಕ್ಷ ಹದಿನಾಲ್ಕು ಪಾಯಿಂಟ್ ಎರಡು ಎಂಟು ಪರ್ಸೆಂಟೇಜ್ ಮತ ಪಡೆದು ಐದು ಸ್ಥಾನಗಳನ್ನು ಗೆದ್ದಿದೆ. ಬಳಿಕ ನಾಲ್ಕು ಶಾಸಕರು ಆರ್ಜೆಡಿ ಪಕ್ಷ ಸೇರಿದ್ರು. ಓವೈಸಿ ಮುಸ್ಲಿಂ ಮತಗಳನ್ನು ಕ್ರೋಢೀಕರಿಸಲು ಮತ್ತು ಮಹಾ ಮೈತ್ರಿಕೂಟದಿಂದ ಆರು ಸ್ಥಾನಗಳನ್ನು ಪಡೆಯಲು ಪ್ರಯತ್ನಿಸುತ್ತಿದ್ದಾರೆ. ಒಂದು ವೇಳೆ ಮೈತ್ರಿಕೂಟ ವಿಫಲವಾದರೆ ಇಪ್ಪತ್ತರಿಂದ ಐವತ್ತು ಸ್ಥಾನಗಳಲ್ಲಿ ಸ್ವತಂತ್ರವಾಗಿ ಸ್ಪರ್ಧಿಸಲಿದ್ದಾರೆ. ಇದು ಮುಸ್ಲಿಂ ಯಾದವ್ ಪಕ್ಷಗಳನ್ನು ವಿಭಜಿಸಬಹುದು. ಅವರ ಪ್ರಭಾವವು ಇಪ್ಪತ್ನಾಲ್ಕು ಸೀಮಾಂಚಲ್ ಪ್ರದೇಶದಲ್ಲಿ ಹಾನಿ ಮಾಡಲೂಬಹುದು. ಈ ಬಾರಿ ಎಐಎಂಐಎಂ ಮೂರರಿಂದ ಏಳು ಸ್ಥಾನ ಮತ್ತು ಐದರಿಂದ ಎಂಟು ಪರ್ಸೆಂಟೇಜ್ ಮತಪಾಲು ಪಡೆಯಬಹುದೆಂದು ಭವಿಷ್ಯ ನುಡಿಯಲಾಗಿದೆ. ಇನ್ನು ಓವೈಸಿ ಮುಸ್ಲಿಂ ಮತಗಳನ್ನು ಎಐಎಂಐಎಂಗೆ ವರ್ಗಾಯಿಸುವಲ್ಲಿ ಯಶಸ್ವಿಯಾದರೆ ಫಲಿತಾಂಶಗಳನ್ನು ತಿರುವು ಮುರುವು ಮಾಡಬಹುದೆಂದು ತಜ್ಞರು ಹೇಳುತ್ತಾರೆ. ಪರಿಣಾಮ ಮಹಾಮೈತ್ರಿಕೂಟ ಐದರಿಂದ ಹತ್ತು ಸ್ಥಾನ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಇದೆಲ್ಲದರ ಜೊತೆಗೆ ಬಿಹಾರ್ ಚುನಾವಣೆಯಲ್ಲಿ ಮುಖೇಶ್ ಸುಹಾನಿ, ಜಿತನ್ ರಾಮ್ ಮಾಂಜಿ ಮತ್ತು ಉಪೇಂದ್ರ ಕುಶ್ವಾಹ ಅವರಂತಹ ಘಟಾನುಘಟಿ ನಾಯಕರು ಕೂಡ ಭವಿಷ್ಯವನ್ನೇ ಬದಲಾಯಿಸುವಷ್ಟು ಪವರ್ಫುಲ್ ಆಗಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.